ಪ್ರಪಂಚದಲ್ಲಿ ಎಂಥ ತಾಯಿಗೆ ಆಗ್ಲಿ ಮಕ್ಕಳೇ ಅವಳಿಗೆ ಜೀವ ಹಾಗೆ ಜೀವನ ಆಗಿರ್ತಾರೆ. ತನ್ನ ಮಕ್ಕಳಿಗಾಗಿ ಆ ತಾಯಿ ಏನು ಬೇಕಾದರೂ ಮಾಡ್ತಾಳೆ. ಆದರೆ ಕೆಲವರಿಗೆ ಮಕ್ಕಳು ಹಾಗೂ ಮಕ್ಕಳ ಭವಿಷ್ಯಕ್ಕಿಂತ ತಮ್ಮ ಬಯಕೆಗಳ ಬಗ್ಗೆನೇ ಹೆಚ್ಚು ಯೋಚನೆ ಮಾಡ್ತಾರೆ. ಮಕ್ಕಳು ಬೀದಿಗೆ ಬಿದ್ರೂ ಪರವಾಗಿಲ್ಲ, ಅಕ್ರಮ ಸಂಬಂಧ ಹಾಗೂ ಅಡ್ಡದಾರಿಗಳನ್ನ ಹಿಡಿದು ಸುಂದರ ಸಂಸಾರವನ್ನೇ ಹಾಳು ಮಾಡಿಕೊಳ್ತಾರೆ. ಕಳೆದ ವರ್ಷ ಪಾಕಿಸ್ತಾನದ ಓರ್ವ ಮಹಿಳೆ ಪಬ್ಜಿಯಲ್ಲಿ ಪರಿಚಯವಾದ ತನ್ನ ಪ್ರಿಯಕರನಿಗಾಗಿ ಭಾರತಕ್ಕೆ ಓಡಿ ಬಂದಿದ್ಲು. ತನ್ನ ಕಾಮತೃಷೆ ತೀರಿಸಿಕೊಳ್ಳಲು 4 ಮಕ್ಕಳ ಜೊತೆ ಅಕ್ರಮವಾಗಿ ದೇಶಕ್ಕೆ ಎಂಟ್ರಿ ಕೊಟ್ಟಿದ್ಲು. ಅಸಲಿಗೆ ಪಬ್ಜಿಯಲ್ಲಿ ಲವ್ ಹೇಗಾಯ್ತು ಅನ್ನೋದೇ ಅನುಮಾನ. ವಿಷಯ ಏನಪ್ಪಾ ಅಂದ್ರೆ, ಪಾಕ್ನಿಂದ ಓಡಿ ಬಂದ ಸೀಮಾ ಅನ್ನೋಳ ಸಹೋದರ ಪಾಕ್ ಆರ್ಮಿಯಲ್ಲಿ ಕೆಲಸ ಮಾಡ್ತಿದ್ದ. ಹೀಗಿದ್ದು 6 ಇಂಚಿನ ಫೋನ್ನಲ್ಲಿ ಪಬ್ಜಿ ಆಡ್ತಾ 7 ಇಂಚಿನ ಆಸೆ ಬಿದ್ದು ದೇಶ ಬಿಟ್ಟು ಓಡಿ ಬಂದಿದ್ಲು. ಹೀಗೆ ಬಂದ್ರೆ ಗೂಟ ಇಡ್ತಾರೆ ಅನ್ನೋದು ಗೊತ್ತಾಗ್ಲಿಲ್ಲ ಅನ್ಸುತ್ತೆ ಈ ಅವಿವೇಕಿಗೆ. ಹೋಗ್ಲಿ ಬಿಡಿ, ಈ ಸ್ಟೋರಿ ಹಳೇದಾಯ್ತು. ಆದ್ರೆ ಈ ಸಲ ಕಾಮ ನಮ್ಮ ದೇಶದವಳೆ ಆದ ಅಂಜು ಅನ್ನೋಳನ್ನ ಕೆರಳಿಸಿತ್ತು. ಅಷ್ಟಕ್ಕೂ ಇವಳ ಕಾಮಬೇಗೆ ಇವಳನ್ನ ಎಲ್ಲಿವರೆಗೂ ಕರ್ಕೊಂಡು ಹೋಯ್ತು ಅನ್ನೋದನ್ನ ನೀವು ನೋಡ್ಲೇಬೇಕು. ಇವಳ ಹೆಸರು ಅಂಜು, 34 ವರ್ಷ ವಯಸ್ಸು, ಉತ್ತರ ಪ್ರದೇಶದ ಕಾಯರ್ನ ಜುಲಾನ್ ಅನ್ನೋ ಗ್ರಾಮದವಳು. ಇವಳ ಗಂಡ ಅರವಿಂದ ಸಣ್ಣ ವ್ಯಾಪಾರ ಮಾಡ್ತಾ ಕುಟುಂಬವನ್ನ ಸಾಕ್ತಿದ್ದ. 34 ವರ್ಷದ ಅಂಜುಗೆ ಇಬ್ರು ಮಕ್ಕಳು. ಹೌಸ್ ವೈಫ್ ಆಗಿದ್ದ ಅಂಜುಗೆ ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ಮನೆಯಲ್ಲಿ ಕಿತ್ತು ಗುಡ್ಡೆ ಹಾಕಿ ಗಂಟು ಕಟ್ಟೋ ಕೆಲಸ ಏನೂ ಇರ್ಲಿಲ್ಲ. ಮನೆಯಲ್ಲಿ ಖಾಲಿಯಾಗಿ ಇರ್ತಿದ್ದ ಅಂಜುಗೆ ಗಂಡ ಸ್ಮಾರ್ಟ್ ಫೋನ್ ಕೊಡಿಸಿದ್ದ. ಅದೇ ಇವನು ಮಾಡಿದ ದೊಡ್ಡ ಎಡವಟ್ಟಾಗಿತ್ತು. ಡಿಗ್ರಿ ಓದಿದ್ದ ಅಂಜು ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲಿ ಸಖತ್ತಾಗಿ ಆಕ್ಟಿವ್ ಆಗಿದ್ಲು. ಮುಖಕ್ಕೆ 3-4 ಇಂಚಿನ ಮೇಕಪ್ ಮೆತ್ಕೊಂಡು ಅರೆಬರೆ ಬಟ್ಟೆ ಹಾಕೊಂಡು ಸೊಂಟ ತೋರಿಸ್ತಾ ರೀಲ್ಸ್ ಮಾಡ್ಕೊಂಡು ಫೋಟೋಸ್ಗೆ ಪೋಸ್ಟ್ ಕೊಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಿದ್ಲು. ಇವಳ ಬ್ಯೂಟಿ ನೋಡಿ ಯಾರಾದ್ರೂ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿದ್ರೆ ಹಿಂದೆ ಮುಂದೆ ನೋಡದೆ ಆಕ್ಸೆಪ್ಟ್ ಮಾಡ್ತಿದ್ಲು. ಹೀಗೆ ಫೇಸ್ಬುಕ್ ನಲ್ಲಿ ಇವಳ ಫೋಟೋ ನೋಡಿದ ಪಾಕಿಸ್ತಾನದ ನಸ್ರುಲ್ಲಾ ಅನ್ನೋನು ಫ್ರೆಂಡ್ ರಿಕ್ವೆಸ್ಟ್ ನ ಕಳಿಸಿದ್ದ. ಇತ್ತ ಅಂಜು ಫ್ರೆಂಡ್ ರಿಕ್ವೆಸ್ಟ್ ನ ಆಕ್ಸೆಪ್ಟ್ ಮಾಡಿದ್ಲು. ಆಗ ನಸ್ರುಲ್ಲಾ, ನಾನು ಪಾಕಿಸ್ತಾನಿ, ನೀನು ನೋಡೋಕೆ ಸೂಪರ್ ಆಗಿದೀಯಾ, ನಿನ್ನ ಬ್ಯೂಟಿಗೆ ನಾನು ಕ್ಲೀನ್ ಬೋಲ್ಡ್ ಆಗ್ಬಿಟ್ಟೆ ಅಂತ ಮೆಸೇಜ್ ಮಾಡಿದ್ದ. ಹೀಗೆ ಇಬ್ಬರ ನಡುವೆ ಶುರುವಾದ ಚಾಟಿಂಗ್ ವಿಡಿಯೋ ಕಾಲ್ ವರೆಗೂ ಬಂದಿತ್ತು. ಕೊನೆಗೆ ಆಸಾಮಿ ನೀನಂದ್ರೆ ನನಗೆ ಇಷ್ಟ, ನಿನ್ನ ಸೌಂದರ್ಯಕ್ಕೆ ನಾನು ಮನಸೋತಿದ್ದೀನಿ ಅಂತ ಪ್ರಪೋಸ್ ಮಾಡಿದ್ದ. ಇದರಿಂದ ಅಂಜು ನಜರುಲ್ಲಾ ಪ್ರಪೋಸಲ್ಗೆ ಗ್ರೀನ್ ಸಿಗ್ನಲ್ ಕೊಡ್ತಿದ್ದಂತೆ ವಿಡಿಯೋ ಕಾಲ್ನಲ್ಲೇ ರೊಮ್ಯಾನ್ಸ್ ಶುರುವಾಗಿತ್ತು. ಅಷ್ಟೇ ಅಲ್ಲದೆ ನಜರುಲ್ಲಾ ಕಾಮಂ ದೇಹಿ ಅಂತಿದ್ದಂತೆ ಅಂಜು ಕಾಚ ಬಿಚ್ಚಿ ಕಾಲು ಅಗಲಿಸಿ ಬಿಡ್ತಿದ್ಲು. ಇತ್ತ ಕೂಲಿ ನಾಲಿ ಮಾಡಿದ್ರು ಗಂಡ ಇವಳನ್ನ ಬಂಗಾರದಂತೆ ನೋಡಿಕೊಳ್ತಿದ್ದ. ಆದ್ರೆ ಕಿಲಾಡಿ ಅಂಜು ತಿನ್ನೋಕು ಗತಿ ಇಲ್ಲದ ನಿರ್ಗತಿಕ ದೇಶದ ತ್ರಿಬೋಕಿಯೊಬ್ಬನ ಗಾಳಕ್ಕೆ ಬಿದ್ದಿದ್ಲು. ಮತ್ತೊಂದು ದರಿದ್ರ ಅಂದ್ರೆ ಇವರ ದರಿದ್ರಕ್ಕೆ ಲವ್ ಮದುವೆ ಅನ್ನೋ ಹೆಸರು ಬೇರೆ ಕೇಡು. ಮದುವೆಯಾಗಿ ಮಕ್ಕಳಾದ್ಮೇಲೆ ಹುಟ್ಟೋದು ಪ್ರೇಮವಲ್ಲ, ಬದಲಿಗೆ ಅದು ಕಾಮ ಅನ್ನೋದು ಇವಳಿಗೆ ಗೊತ್ತಾಗ್ಲಿಲ್ಲ. ಹೀಗೆ ಅಂಜು ಹಾಗೂ ನಜರುಲ್ಲಾ ವಿಡಿಯೋ ಕಾಲಲ್ಲೇ 2 ವರ್ಷ ಸಂಸಾರ ಮಾಡಿದ್ರು. ಒಂದು ದಿನ ಗಂಡನಿಗೆ ಗೊತ್ತಿಲ್ಲದೆ ದೆಹಲಿಗೆ ಹೋಗಿದ್ದ ಅಂಜು ಪಾಕಿಸ್ತಾನಕ್ಕೆ ಹಾರೋಕೆ ವೀಸಾವನ್ನ ತಗೊಂಡು ಬಂದಿದ್ಲು. ಪಾಕಿಸ್ತಾನದಲ್ಲಿ ತನ್ನ ಬಾಯ್ ಫ್ರೆಂಡ್ ಡೀಟೇಲ್ಸ್ ಕೊಡ್ತಿದ್ದಂತೆ ಪಾಕಿಸ್ತಾನದಲ್ಲಿ 3 ತಿಂಗಳು ಇರೋದಕ್ಕೆ ವೀಸಾವನ್ನ ರೆಡಿ ಮಾಡ್ಕೊಂಡಿದ್ಲು.
ಈ ನಡುವೆ ಗಂಡನಿಗೆ ಪ್ರೇಮದ ಮಳೆ ಸುರಿಸುವಂತೆ ನಾಟಕವಾಡಿದ್ಲು. ಯಾಕಂದ್ರೆ ಪಾಕಿಸ್ತಾನಕ್ಕೆ ಹೋಗೋಕೆ ಹಣ ಬೇಕಿದ್ದ ಕಾರಣ ಗಂಡನ ಹತ್ರ ಸುಲಿಗೆಗೆ ಇಳಿದಿದ್ಲು ಅಂಜು. ಹೀಗೆ ಒಂದು ದಿನ ತನ್ನ ಬಳಿ ಇದ್ದ ಒಂದಷ್ಟು ಒಡವೆ ಎತ್ಕೊಂಡು ರಾಜಸ್ಥಾನದಲ್ಲಿರೋ ತನ್ನ ಫ್ರೆಂಡ್ನ ಮೀಟ್ ಮಾಡೋಕೆ ಹೋಗ್ತಿದ್ದೀನಿ, ಮಕ್ಕಳನ್ನು ಹುಷಾರಾಗಿ ನೋಡ್ಕೋ ಅಂತ ಗಂಡನಿಗೆ ಟಾಟಾ ಮಾಡಿ ಫ್ಲೈಟ್ ಹತ್ತಿದ್ಲು. ಆದ್ರೆ ಹೆಂಡತಿ ಕೈಕೊಟ್ಟು ಹೋಗ್ತಿದ್ದಾಳೆ ಅನ್ನೋದು ಗೊತ್ತಿಲ್ಲದ ಪಾಪದ ಅಮಾಯಕ ಗಂಡ ಹೆಂಡತಿ ಕೈಗೆ ಒಂದಷ್ಟು ಹಣ ಕೊಟ್ಟು ಕಳಿಸಿದ್ದ. ಇತ್ತ ಪಾಕ್ನ ನಜರು ನೀನು ಬಂದ್ರೆ ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಅಂದಿದ್ದ. ಹೀಗಾಗಿ ಫೋನ್ ಮಾಡಿ ನಾನು ಬರ್ತಿದ್ದೀನಿ ಅಂದವಳು ಪಾಕಿಸ್ತಾನ ಭಾರತದ ವಾಘಾ ಬಾರ್ಡರ್ಗೆ ಕಾಲಿಟ್ಟಿದ್ಲು. ಆಗ ಅಧಿಕಾರಿಗಳು ಪಾಕಿಸ್ತಾನಕ್ಕೆ ಯಾಕೆ ಹೋಗ್ತಿದೀಯಾ ಅಂತ ಕೇಳಿದ್ರು. ಆಗ ಈ ಕಿಲಾಡಿ ಅಂಜು ನನ್ನ ಫ್ರೆಂಡ್ನ ಮೀಟ್ ಮಾಡಬೇಕು, ಫೇಸ್ಬುಕ್ನಲ್ಲಿ ಪರಿಚಯ ಆಗಿದ್ದ, ಅವನಂದ್ರೆ ನನಗೆ ತುಂಬಾ ಇಷ್ಟ, ಮತ್ತೆ ವಾಪಸ್ ಬರ್ತೀನಿ ಅಂತ ಅಂದಿದ್ಲು. ಆದ್ರೆ ಅಧಿಕಾರಿಗಳು ಇದು ನಿನಗೆ ಒಳ್ಳೆಯದಲ್ಲ, ಬೇಕಿದ್ರೆ ನಿನ್ನ ಗಂಡನನ್ನ ಕರ್ಕೊಂಡು ಬಂದು ಇಂಡಿಯನ್ ಎಂಬಸಿ ಮೂಲಕ ಕರ್ಕೊಂಡು ಹೋಗಿ ನೋಡ್ಕೊಂಡು ಬಾ, ಅದು ಬಿಟ್ಟು ಹೀಗೆ ಒಬ್ಬಂಟಿಯಾಗಿ ಪಾಕ್ಗೆ ಹೋಗೋದು ಸರಿಯಲ್ಲ ಅಂತ ಬುದ್ಧಿ ಮಾತು ಹೇಳಿದ್ರು. ಆದ್ರೂ ಇದ್ಯಾವುದನ್ನು ಅಂಜು ಕಿವಿಗೆ ಹಾಕೊಂಡಿರ್ಲಿಲ್ಲ. ಇನ್ನೇನು ಮಾಡೋದು ಅಂತ ಆ ಅಧಿಕಾರಿಗಳು ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ಅಂಜುನ ಪಾಕಿಸ್ತಾನಕ್ಕೆ ಕಳಿಸಿದ್ರು. ನಸ್ರು ಎಂಥವನು, ಪಾಕಿಸ್ತಾನಕ್ಕೆ ಹೋದ್ಮೇಲೆ ಯಾರಿಗಾದ್ರೂ ಮಾರ್ಬಿಟ್ರೆ ಇಲ್ಲ ನನ್ನನ್ನೇನಾದ್ರೂ ಮಾಡಿದ್ರೆ ಅನ್ನೋ ಯಾವೊಂದು ಯೋಚನೆ ಇಲ್ಲದೆ ಅಂಜು ಪಾಕಿಸ್ತಾನಕ್ಕೆ ಕಾಲಿಟ್ಟಿದ್ಲು. ಇತ್ತ ಎಷ್ಟು ದಿನ ಆದ್ರೂ ಹೆಂಡತಿ ಮನೆಗೆ ಬಂದಿರಲಿಲ್ಲ. ಫೋನ್ ಮಾಡಿದ್ರು ಕನೆಕ್ಟ್ ಆಗ್ತಿರ್ಲಿಲ್ಲ. ಇದರಿಂದ ಗಾಬರಿಯಾದ ಗಂಡ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದ. ಅಂಜು ಬಗ್ಗೆ ವಿಚಾರಣೆ ಮಾಡಿದ ಪೊಲೀಸರು ಅವಳು ಪಾಕಿಸ್ತಾನಕ್ಕೆ ಹೋಗಿದ್ದಾಳೆ ಅನ್ನೋ ವಿಷಯವನ್ನ ಅವಳ ಗಂಡನಿಗೆ ಹೇಳಿದ್ರು. ಅಸಲಿಗೆ ಅಂಜುಗೆ 2020ರಲ್ಲಿ ಪಾಸ್ಪೋರ್ಟ್ ಸಿಕ್ಕಿತ್ತು. ಆಗ ಅವಳ ಫೇಸ್ಬುಕ್ನಲ್ಲಿ ಜಾಲಾಡ್ತಿದ್ದಂತೆ ನಸ್ರುಲ್ಲಾ ಜೊತೆಗಿನ ಕಾಮಕಹಾನಿ ಬಯಲಾಗಿತ್ತು. ಇಬ್ಬರ ನಡುವಿನ ಡೀಪ್ ಚಾಟಿಂಗ್ ನೋಡಿ ಅವಳು ಪಾಕಿಸ್ತಾನದ ಮಿಷನ್ ಆಸೆಗೆ ಬಿದ್ದು ಹೋಗಿದ್ದಾಳೆ ಅನ್ನೋದು ಗಂಡನಿಗೆ ಸ್ಪಷ್ಟವಾಗಿ ಹೇಳಿದ್ರು.
क्यों गई है, कैसे गई है, ये नहीं मेरे को पता। कैसे वीज़ा अप्लाई किया, कैसे क्या हुआ, कैसे वेरिफिकेशन हुआ, मेरे को इस बारे में कोई पता नहीं।
ಒಂದ್ ಕಡೆ ಭಾರತದಲ್ಲಿರೋ ತನ್ನ ಬಾಯ್ ಫ್ರೆಂಡ್ಗಾಗಿ ಸೀಮಾ ಪಬ್ಜಿ ಆಡ್ತಾ ಭಾರತಕ್ಕೆ ಬಂದಿದ್ರೆ, ಇತ್ತ ಅಂಜು ತನ್ನ ಮಿಂಡನಿಗಾಗಿ ಭಾರತ ಬಿಟ್ಟು ಪಾಕಿಸ್ತಾನಕ್ಕೆ ಹೋಗಿದ್ದು ಎರಡೂ ದೇಶಗಳಲ್ಲಿ ವೈರಲ್ ನ್ಯೂಸ್ ಆಗಿತ್ತು. ಇತ್ತ ಭಾರತದ ಅಧಿಕಾರಿಗಳು ಸೀಮಾಳನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಿದ್ರೆ, ಅತ್ತ ಪಾಕ್ ಅಧಿಕಾರಿಗಳು ನಸ್ರು ಜೊತೆ ಅಂಜುನು ವಿಚಾರಣೆಗೆ ಒಳಪಡಿಸಿದ್ರು. ಇದರಲ್ಲಿ ದೇಶದ್ರೋಹಿ ಕೃತ್ಯ ಏನಾದ್ರೂ ಇದೆಯಾ ಅನ್ನೋದನ್ನ ತನಿಖೆ ಮಾಡಿ ನಮ್ಮ ಅಧಿಕಾರಿಗಳು ಸೀಮಾಳನ್ನ ಕೋರ್ಟ್ನ ಕಟಕಟೆಯಲ್ಲಿ ನಿಲ್ಲಿಸಿದ್ರು. ಆದ್ರೆ ಪಾಕಿಸ್ತಾನದಲ್ಲಿ ಅಂಜುನ ಅಲ್ಲಿನ ಅಧಿಕಾರಿಗಳು ಅದ್ಹೇಗೆ ನಡೆಸಿಕೊಂಡ್ರು ಅನ್ನೋದು ಈವರೆಗೂ ಯಾರಿಗೂ ಗೊತ್ತಿಲ್ಲ. ಗಂಡ ಕೆಲಸಕ್ಕೆ ಹೋಗಿ ತಂದು ಹಾಕ್ತಿದ್ದ, ಮನೆಯಲ್ಲಿ ತಿನ್ಕೊಂಡು ಬಿದ್ದಿರೋದು ಬಿಟ್ಟು ರಿಸ್ಕ್ ತಗೊಂಡು ಯುಪಿಯಿಂದ ಪಾಕ್ಗೆ ಹೋದ ಅಂಜು ಧೈರ್ಯವನ್ನ ಮೆಚ್ಚಲೇಬೇಕು. ಇಲ್ಲಿ ಟ್ವಿಸ್ಟ್ ಏನಂದ್ರೆ ಎರಡೂ ದೇಶದಲ್ಲಿ ಅಂಜು ಹಾಗೂ ನುಸ್ರು ವೈರಲ್ ಆಗ್ತಿದ್ದಂತೆ ಅಣ್ಣ ಅಂಜು ಕೈ ಹಿಡ್ಕೊಂಡು ಪಾಕಿಸ್ತಾನದ ಮೀಡಿಯಾ ಮುಂದೆ ಪ್ರತ್ಯಕ್ಷನಾಗಿದ್ದ. ನಾವಿಬ್ರು ಫ್ರೆಂಡ್ಸ್ ಅಷ್ಟೇ, ಅವಳು ಇಲ್ಲಿಗೆ ಟೂರ್ಗೆ ಅಂತ ಬಂದಿದ್ದಾಳೆ, ನಾನು ಅವಳಿಗೆ ಪಾಕಿಸ್ತಾನ ಹೇಗಿದೆ ಅಂತ ತೋರಿಸ್ತಿದ್ದೀನಿ ಅಷ್ಟೇ, ನಮ್ಮಿಬ್ಬರ ನಡುವೆ ಯಾವುದೇ ಲವ್ ಇಲ್ಲ ಅಂತ ಹೇಳ್ಬಿಟ್ಟಿದ್ದ. ಇತ್ತ ಪಾಕ್ ಪೊಲೀಸರು ಕೊಟ್ಟ ಶಾಕ್ಗೆ ಅಂಜು ಕೂಡ ಉಲ್ಟಾ ಹೊಡೆದಿದ್ಲು. ನನಗೆ ಹಾಗೂ ನನ್ನ ಗಂಡನ ನಡುವಿನ ಸಂಬಂಧ ಚೆನ್ನಾಗಿಲ್ಲ, ಅವನು ವಿಪರೀತ ಕಾಟ ಕೊಡ್ತಿದ್ದ, ಅವನಿಂದ ದೂರ ಇರಬೇಕು ಅಂತ ನಾನು ಇಲ್ಲಿಗೆ ಬಂದಿದ್ದೇನೆ, ಹೀಗಾಗಿ ನನ್ನ ಸೀಮಾ ಜೊತೆ ಕಂಪೇರ್ ಮಾಡಬೇಡಿ ಅಂತ ಹೇಳಿದ್ಲು ಅಂಜು.
ಕೊನೆಗೆ ಇಬ್ರು ಮದುವೆಯಾಗಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ಟರು. ಮದುವೆಗೂ ಮೊದಲೇ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ನ ಮಾಡಿ ಮುಗಿಸಿದ್ರು. ಮದುವೆಯಾಗದಿದ್ರು ಇಬ್ಬರ ದೇಹಗಳು ದೇಶವಲ್ಲದ ದೇಶದಲ್ಲಿ ಮಿಲನವಾಗ್ತಿದ್ವು. ಭಾರತದಲ್ಲಿ ಗಂಡನ ಜೊತೆ ಮಧುಚಂದ್ರವನ್ನ ನೋಡಿ ಹೋದವಳು ಪಾಕಿಸ್ತಾನದಲ್ಲಿ ನಸ್ರುಗೂ ಮಧುಚಂದ್ರನನ್ನ ತೋರಿಸಿದ್ಲು. ಆದ್ರೆ ಮದುವೆ ಅಂದ್ರೆ ಮಾತ್ರ ಇಬ್ರು ಗಪ್ಚುಪಾಗಿ ಬಿಡ್ತಿದ್ರು. ಇತ್ತ ಅಂಜು ಗಂಡ ಮೀಡಿಯಾ ಮುಂದೆ ಬಂದು, ನಾವು ಯುಪಿಯಲ್ಲಿ ಈಗ ಇಲ್ಲ, ರಾಜಸ್ಥಾನಕ್ಕೆ ಬಂದಿದ್ದೀವಿ. ನನಗೆ 15 ವರ್ಷದ ಮಗಳು, 10 ವರ್ಷದ ಮಗನಿದ್ದಾನೆ. ಅಂಜು ಹೀಗೆ ಮಾಡ್ತಾಳೆ ಅಂತ ಕನಸಲ್ಲೂ ಅನ್ಕೊಂಡಿರ್ಲಿಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದ.
उन्होंने बताया था कि मैं लाहौर हूँ, मैं सबको बता दिया हूँ, मम्मी पापा को, फेवा को, ब्लेसी को, सब।
तो लाहौर क्या करने गई हैं?
ये मेरे को नहीं पता है कि लाहौर क्या करने गई है, क्लियर कट मेरे को नहीं पता इस बारे में कि क्यों गई है, कैसे गई है, ये नहीं मेरे को पता। कैसे वीज़ा अप्लाई किया, कैसे क्या हुआ, कैसे वेरिफिकेशन हुआ, मेरे को इस बारे में कोई पता नहीं है।
3 ತಿಂಗಳ ವೀಸಾ ಇದೆ, ಭಾರತಕ್ಕೆ ವಾಪಸ್ಸಾಗ್ತೀನಿ ಅಂತಿದ್ದ ಅಂಜು ಇದೇ ಗ್ಯಾಪಲ್ಲಿ ಇಸ್ಲಾಂ ಧರ್ಮವನ್ನ ಸ್ವೀಕಾರ ಮಾಡಿ ಫಾತಿಮಾ ಆಗಿ ಬದಲಾಗಿದ್ಲು. ಮದುವೆಯಾಗಲ್ಲ ಅಂತಿದ್ದೋರು ಮುಸ್ಲಿಂ ಧರ್ಮದ ಪ್ರಕಾರ ಮದುವೆಯಾಗಿದ್ರು. ಪಾಕಿಸ್ತಾನದ ರೂಲ್ಸ್ನಂತೆ ಇಬ್ರು ಮದುವೆಯಾಗಿದ್ರು. ಭಾರತಕ್ಕೆ ವಾಪಸ್ ಬರ್ತೀನಿ ಅಂತಿದ್ದೋಳು ಈಗ ಪಾಕಿಸ್ತಾನಕ್ಕೆ ಹೋಗಿ ಸಂಸಾರ ಮಾಡ್ತಿದ್ದಾಳೆ.
मैं सबको ये मैसेज देना चाहती हूँ कि मैं यहाँ पे लीगल तरीके से आई हूँ और मैं अपनी प्लानिंग से आई हूँ। ये कोई 2 दिन की बात नहीं है कि मैं अचानक से आ गई हूँ और मैं यहाँ पे सेफ़ हूँ, कोई दिक्कत नहीं है। और जैसे मैं आई थी और वैसे मेरा जाने का प्रोसेस है और मैं वापस भी।
ಇನ್ನು ಈ ಇಬ್ಬರ ಕಾಮ ಕಹಾನಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ WhatsApp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.